Zakat ಯಾರಿಗೆ ನೀಡಬೇಕು? ಝಕಾತಿನ ಹಕ್ಕುದಾರರು ಯಾರು? ಝಕಾತ್ ಯಾರಿಗೆ ನೀಡಬಾರದು? ನಾವು ನಮ್ಮ ಸಂಬಂಧಿಕರಲ್ಲಿ ಝಕಾತನ್ನು ಕೊಡಬಹುದಾ? ನಮ್ಮ ಕುಟುಂಬದ ಸದಸ್ಯರುಗಳಿಗೆ ಝಕಾತಿನ ಹಣವನ್ನು ನೀಡಬಹುದಾ? ಕೆಲವರು ಹೇಳ್ತಾರೆ, ನೋಡಿ, ನಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಕೆಲವೊಂದು ಸದಸ್ಯರ ಜೀವನದ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವರಿಗೆ ನಾವು ಝಕಾತನ್ನು ಕೊಟ್ಟರೆ ಅವರ ಒಂದು ಜೀವನ ಚೆನ್ನಾಗಿ ನಡೆಯಬಹುದು, ಅವರ ಪರಿಸ್ಥಿತಿ ಬದಲಾಗಬಹುದು. ಅಕ್ಕ ತಂಗಿಯಾಗಲಿ, ಅಣ್ಣ ತಮ್ಮ ಆಗಲಿ, ಇವರಿಗೆ ನಾವು ಝಕಾತ್ ನೀಡಬಹುದಾ? ಯಾರಿಗೆ ಝಕಾತ್ ನೀಡಬೇಕು, ಯಾರಿಗೆ ಝಕಾತ್ ನೀಡಬಾರದು, ಪ್ರತಿಯೊಂದನ್ನು ಇದರಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಝಕಾತ್ ನೀಡುವುದರ ಬಗ್ಗೆ ಕುರ್ಆನ್ ನಮಗೆ ಏನು ಹೇಳುತ್ತದೆ ಅದರ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕೊನೆಯ ತನಕ ನೋಡಿ. ಪ್ರೀತಿಯ ಸಹೋದರರೇ, ನೋಡಿ, ಝಕಾತ್ ಅಂತೂ ಬಹಳಷ್ಟು ಜನ ಕೊಡುತ್ತಾರೆ, ಆದರೆ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರದೆಂದು ಅವರಿಗೆ ಅದರ ಬಗ್ಗೆ ತಿಳಿದಿರುವುದಿಲ್ಲ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೂರತು ತೌಬಾ ಆಯತ್ ನಂಬರ್ 60ರಲ್ಲಿ ಅಲ್ಲಾಹ್ ತಬಾರಕ್ ವ ತಆಲಾ ಹೇಳುತ್ತಾನೆ, ಇನ್ನಮ ಸ್ವದಕಾತು ಲಿಲ್ ಫುಕರಾಇ ವಲ್ ಮಸಾಕೀನ್ ವಲ್ ಆಮಿಲೀನ ಅಲೈಹಾ ವಲ್ ಮುಅಲ್ಲಫತಿ ಕುಲೂಬುಹುಂ ವಫಿರ್ ರಿಕಾಬ್ ವಲ್ ಗಾರಿಮೀನ ವಫೀ ಸಬೀಲಿಲ್ಲಾಹಿ ವ ಸಬೀಲ್ ಫರೀದತಂ ಮಿನಲ್ಲಾಹಿ ವಲ್ಲಾಹು ಅಲೀಮುನ್ ಹಕೀಮ್. ವಾಸ್ತವದಲ್ಲಿ ಝಕಾತಿನ ಧನ ಕಡುಬಡವರಿಗೆ, ಬಡವರಿಗೆ, ಝಕಾತ್ ಸಂಬಂಧಿತ ಕಾರ್ಮಿಕರಿಗೆ, ಮನವೊಲಿಸಬೇಕಾದವರಿಗೆ, ದಾಸ್ಯ ಮುಕ್ತಿಗೆ, ಸಾಲಗಾರನಿಗೆ, ಸನ್ನದ್ಧ ಧರ್ಮಯೋಧರಿಗೆ ಹಾಗೂ ಯಾತ್ರಿಕರಿಗೆ ಮಾತ್ರ ಹಕ್ಕುಳ್ಳದ್ದಾಗಿರುತ್ತದೆ. ಇದು ಅಲ್ಲಾಹನಿಂದ ವಿಧಿಸಲಾದ ನಿಯಮ. ಅಲ್ಲಾಹನು ಸರ್ವಜ್ಞನು ಮಹಾಧಿಮಂತನೂ ಆಗಿರುತ್ತಾನೆ. ಪ್ರೀತಿಯ ಸಹೋದರರೇ, ಈ ಒಂದು ಆಯತ್ತಿನಿಂದ ನಮಗೆ ತಿಳಿದು ಬಂದಿರುವುದೇನೆಂದರೆ 8 ವರ್ಗದ ಜನರಿಗೆ ಝಕಾತ್ ನಾವು ನೀಡಬಹುದು. ಒಂದನೇ ವಿಭಾಗ ಲಿಲ್ ಫುಕರಾ, ಫಕೀರರು, ಕಡುಬಡವರು. ಕಡುಬಡವರು ಎಂದರೆ ದಿನದಲ್ಲಿ ಆದಾಯ ಇಲ್ಲದ, ಉದ್ಯೋಗವಿಲ್ಲದ ಅಥವಾ ಅವರ ಖರ್ಚಿನ ವೆಚ್ಚದ ಅರ್ಧ ಪಾಲಿಗಿಂತಲೂ ಕಡಿಮೆ ಆದಾಯವಿರುವವರು. ಒಂದು ದಿನದಲ್ಲಿ ಅವರಿಗೆ 100 ರೂಪಾಯಿ ಖರ್ಚು ಇದ್ದರೆ 50 ರೂಪಾಯಿಯೂ ಸಹ ದುಡಿಯದೇ ಇದ್ದವರು, ಇಂಥವರು ಫುಕರಾ ಆಗುತ್ತಾರೆ, ಫಕೀರರು ಆಗುತ್ತಾರೆ, ಕಡುಬಡವರಾಗುತ್ತಾರೆ. ಇಂಥವರಿಗೆ ನಾವು ಝಕಾತ್ ನೀಡಬೇಕು. ನಂಬರ್ 2, ಎರಡನೇ ವಿಭಾಗದವರು ಮಸಾಕೀನ್ ಎಂದರೆ ಮಿಸ್ಕೀನ್. ಮಿಸ್ಕೀನ್ ಎಂದರೆ ಅವನ ಬಳಿ ಏನು ಇಲ್ಲ, ತಿನ್ನುವುದಕ್ಕೆ, ತನ್ನ ಶರೀರ ಮುಚ್ಚಿಕೊಳ್ಳುವುದಕ್ಕೆ ಜನರಿಗೆ ಬೇಡುವವನು ಮಿಸ್ಕೀನಾಗಿದ್ದಾನೆ. ಇಂಥವರಿಗೆ ನಾವು ಝಕಾತ್ ನೀಡಬೇಕು. ನಂಬರ್ 3, ಮೂರನೇ ವಿಭಾಗದವರು ವಲ್ ಆಮಿಲೀನ ಅಲೈಹಾ, ಇಸ್ಲಾಮಿನ ಆಡಳಿತಗಾರರ ಕಡೆಯಿಂದ ಝಕಾತ್ ಮತ್ತು ಉಶುರು ವಸೂಲು ಮಾಡಲು ನೇಮಿಸಿರುವವರು ನೌಕರರು. ಅವರಿಗೆ ವೇತನ ಸಿಕ್ಕುತ್ತಿದ್ದರೆ ಅವರಿಗೆ ಕೊಡುವ ಹಾಗಿಲ್ಲ. ಒಂದು ವೇಳೆ ಆ ಕೆಲಸಕ್ಕೆ ಅವರಿಗೆ ವೇತನ ಸಿಗದಿದ್ದರೆ ಇಂಥವರಿಗೆ ನಾವು ಝಕಾತ್ ನೀಡಬೇಕು. ನಂಬರ್ 4, ನಾಲ್ಕನೇ ವಿಭಾಗದವರು ವಲ್ ಮುಅಲ್ಲಫತು ಕುಲೂಬುಹುಂ, ಮನವೊಲಿಸಬೇಕಾದ ಅಗತ್ಯವುಳ್ಳವರು. ಇಸ್ಲಾಮಿಗೆ ಹೊಸದಾಗಿ ಸೇರಿದ ನವಮುಸ್ಲಿಮರಿಗೆ ವಿಶ್ವಾಸ ಗಾಢವಾಗಲಿಕ್ಕೆ ಕೊಡಬೇಕು. ಐಷಾರಾಮಿ ಜೀವನವನ್ನು ಬಿಟ್ಟು ಬಂದ, ದುಃಖ ಪಡುತ್ತಿರುವ, ಮಾನಸಿಕ ಖಿನ್ನತೆ, ಆರ್ಥಿಕ ತೊಂದರೆ, ಅಪಮಾನ ಅನುಭವಿಸುತ್ತಿದ್ದರೆ ಅಂಥವರಿಗೆ ಮನವೊಲಿಸಲಿಕ್ಕೆ ಅಗತ್ಯವಿದ್ದರೆ ಅವರಿಗೆ ನಾವು ಝಕಾತನ್ನು ನೀಡಬೇಕು. ನಂಬರ್ 5, ಐದನೇ ವಿಭಾಗದವರು ವಫಿರ್ ರಿಕಾಬ್, ದಾಸ್ಯ ಮುಕ್ತಿ. ಹಿಂದಿನ ಕಾಲದಲ್ಲಿ ನಿಗದಿತ ಸಮಯದ ಒಳಗಡೆ ಮೊತ್ತವನ್ನು ಪಾವತಿಸಿ ದಾಸ್ಯದಿಂದ ಮುಕ್ತಿ ಹೊಂದುವಂತಹ ಒಪ್ಪಂದ ಪತ್ರ ಬರೆಯಲಾಗುತ್ತಾ ಇತ್ತು. ಈಗ ದಾಸ ಮುಕ್ತಿಯೂ ಇಲ್ಲ, ದಾಸರೂ ಸಹ ಇಲ್ಲ. ಒಂದು ವೇಳೆ ಇಂಥವರು ಇದ್ದರೆ ಇವರಿಗೆ ದಾಸ ಮುಕ್ತಿ ಮಾಡಲಿಕ್ಕೆ ನಾವು ಈ ಒಂದು ಝಕಾತಿನ ಹಣವನ್ನು ಉಪಯೋಗಿಸಬಹುದು. ಇವರಿಗೆ ನಾವು ಝಕಾತಿನ ಹಣವನ್ನು ನೀಡಿ ಅವರನ್ನು ದಾಸಮುಕ್ತ ಮಾಡಬೇಕು. ಈಗ ಆರನೇ ವರ್ಗದವರು ವಲ್ಗಾರಿಮೀನ್ ಅಂದರೆ ಸಾಲಗಾರರು. ಎಂತಹ ಸಾಲಗಾರರೆಂದರೆ ಅವರ ಸಾಲ ತೀರಿಸಿದ ನಂತರವೂ ಅವರು ನಿಸಾಬಿಗೆ ತಲುಪುವುದಿಲ್ಲ. ಅಂಥ ಒಬ್ಬ ಸಾಲಗಾರರಿಗೆ ನಾವು ಈ ಝಕಾತಿನ ಹಣವನ್ನು ನೀಡಬಹುದು. ನಂಬರ್ 7, ವಫೀ ಸಬೀಲಿಲ್ಲಾ ಅಂದರೆ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವುದು, ಸನ್ನದ್ಧ ಧರ್ಮಯೋಧರು. ನೋಡಿ, ಇಸ್ಲಾಮಿನ ಸರ್ಕಾರ ಇರುವಲ್ಲಿ ಸರ್ಕಾರದಿಂದ ವೇತನ ಪಡೆಯದೇ ಇರುವವರಿಗೆ ಝಕಾತ್ ನಾವು ನೀಡಬಹುದು. ಫೀ ಸಬೀಲಿಲ್ಲ ಎಂದರೆ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವುದು. ಒಬ್ಬ ವ್ಯಕ್ತಿಗೆ ದುಡ್ಡಿನ ಅವಶ್ಯಕತೆ ಇದೆ, ಅವನು ಅಲ್ಲಾಹನ ಮಾರ್ಗದಲ್ಲಿ ಹೋರಾಡಲಿಕ್ಕೆ ದುಡ್ಡು ಅವನಿಗೆ ಬೇಕಿದೆ ಎಂದರೆ ಅಂಥವರಿಗೆ ನಾವು ಈ ಒಂದು ಝಕಾತಿನ ಹಣವನ್ನು ನೀಡಬಹುದು. ಈಗ ಕೊನೆಯ ವಿಭಾಗ ವಬ್ನು ಸಬೀಲ್, ಪ್ರಯಾಣಿಕರಿಗೆ ನಾವು ಝಕಾತನ್ನು ನೀಡಬೇಕು. ಆ ಪ್ರಯಾಣಿಕನ ಬಳಿ ಸಂಪತ್ತು ಇದೆ, ಆದರೆ ಖಾಲಿಯಾಗಿದೆ. ಒಂದು ವೇಳೆ ಅವನ ಊರಿನಲ್ಲಿ ಅವನ ಬಳಿ ದುಡ್ಡು ಇದ್ದರೆ, ಸಂಪತ್ತು ಇದ್ದರೆ, ಆಗ ಅವನು ಪ್ರಯಾಣದಲ್ಲಿದ್ದಾಗ ಅವನಿಗೆ ದುಡ್ಡಿನ ಅವಶ್ಯಕತೆ ಇದೆ, ಆಗ ನಾವು ಅವನಿಗೆ ಝಕಾತಿನ ದುಡ್ಡು ನೀಡಬೇಕು. ಆದರೆ ಆ ದುಡ್ಡು, ಆ ಹಣ ತರಿಸಲಿಕ್ಕೆ ಯಾವುದೇ ಉಪಾಯವಿಲ್ಲದ ಸಮಯದಲ್ಲಿ ಅಂಥವರಿಗೆ ನಾವು ಈ ಒಂದು ಝಕಾತಿನ ಹಣದಿಂದ ನಾವು ಅವರಿಗೆ ಸಹಾಯ ಮಾಡಬೇಕು.
ಅಂಥವರಿಗೆ ಝಕಾತನ್ನು ನೀಡಬೇಕು. ಪ್ರೀತಿಯ ಸಹೋದರರೇ, ಈ 8 ವರ್ಗದ ಜನರಿಗೆ ನಾವು ಝಕಾತನ್ನು ನೀಡಬಹುದು. ಪ್ರೀತಿಯ ಸಹೋದರರೇ, ಈ ಒಂದು ನಮ್ಮ ಝಕಾತಿನ ಹಣವನ್ನು ನಮ್ಮ ಕುಟುಂಬದಲ್ಲಿ ನಮ್ಮ ಒಂದು ಸಂಬಂಧಿಕರಿಗೆ ನೀಡಬೇಕಾದರೆ ನಾವು ಮೊದಲು ನೋಡಬೇಕು, ಯಾರು ಝಕಾತ್ ನೀಡುತ್ತಾರೆ ಅವರು ಯಾರಿಂದ ಜನಿಸಿದ್ದಾನೆ ಅಂದರೆ ತಂದೆ ತಾಯಿಗಳಿಂದ ಜನಿಸಿದ್ದಾನೆ. ತಂದೆ ತಾಯಿಗಳಿಗೆ ಝಕಾತ್ ನೀಡುವ ಹಾಗಿಲ್ಲ. ತಂದೆ ತಾಯಿಗಳಲ್ಲಿ ಅಜ್ಜ ಅಜ್ಜಿ ಅಂದರೆ ದಾದಾ ದಾದಿ, ನಾನಾ ನಾನಿಯೂ ಸಹ ಬರುತ್ತಾರೆ, ಇವರಿಗೆ ಝಕಾತ್ ನೀಡುವ ಹಾಗಿಲ್ಲ. ಅದೇ ರೀತಿ ಈಗ ಯಾರಿಂದ ಜನಿಸಿದ್ದಾನೆ ಅವರಿಗೆ ನೀಡುವ ಹಾಗಿಲ್ಲ. ಅದೇ ರೀತಿ ಇವನಿಂದ ಯಾರು ಜನಿಸಿದ್ದಾರೆ ಅವರಿಗೂ ಸಹ ನೀಡುವ ಹಾಗಿಲ್ಲ. ಅಂದರೆ ಮಕ್ಕಳು ಮತ್ತು ಅವರ ವಂಶದವರು ಅಂದರೆ ಮೊಮ್ಮಗ ಮೊಮ್ಮಗಳು, ಮರಿಮೊಮ್ಮಗ ಮರಿಮೊಮ್ಮಗಳು ಇವರಿಗೆ ಝಕಾತ್ ನೀಡುವಂತೆ ಇಲ್ಲ. ಅದೇ ರೀತಿ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಝಕಾತ್ ನೀಡುವ ಹಾಗೆ ಇಲ್ಲ. ಈಗ ಒಂದು ವೇಳೆ ಆ ಒಂದು ಝಕಾತಿನ ಹಣವನ್ನು ತಮ್ಮ ಕುಟುಂಬದಲ್ಲಿ ತಮ್ಮ ಸಂಬಂಧಿಕರಿಗೆ ಅದರ ಅವಶ್ಯಕತೆ ಇದೆ, ಅವರಿಗೆ ಅವಶ್ಯಕತೆ ಇದೆ, ಅವರ ಅವಶ್ಯಕತೆಯನ್ನು ಪೂರ್ತಿ ಮಾಡಲಿಕ್ಕೆ ಅಂದರೆ ಅವರು ಸಾಹಿಬೆ ನಿಸಾಬ್ ಇಲ್ಲ, ಅವರು ಝಕಾತ್ ಪಾವತಿಸುವುದಕ್ಕೆ ಅವರಿಗೆ ಆ ಒಂದು ಅರ್ಹತೆ ಇಲ್ಲದಿದ್ದಾಗ ನಾವು ನಮ್ಮ ಕುಟುಂಬದಲ್ಲಿ ಈ ತಂದೆ ತಾಯಿಗಳು, ದಾದಾ ದಾದಿ, ನಾನಾ ನಾನಿ, ಮಕ್ಕಳನ್ನು ಮೊಮ್ಮಕ್ಕಳನ್ನು ಬಿಟ್ಟು ನಾವು ಅಣ್ಣನಿಗೆ, ತಮ್ಮನಿಗೆ, ಅಕ್ಕನಿಗೆ, ತಂಗಿಗೆ, ಚಿಕ್ಕಪ್ಪನಿಗೆ, ಚಿಕ್ಕಮ್ಮನಿಗೆ, ಅತ್ತೆಗೆ ಅಂದರೆ ತಂದೆಯ ಸಹೋದರಿ, ಮಾವನಿಗೆ, ತಾಯಿಯ ಸಹೋದರನಿಗೆ, ಚಿಕ್ಕಮ್ಮ ಅಂದರೆ ಅಮ್ಮನ ಸಹೋದರಿಗೆ ನಾವು ಈ ಒಂದು ಝಕಾತಿನ ಹಣವನ್ನು ನೀಡಬಹುದು. ಮತ್ತು ಇದೇ ರೀತಿಯಲ್ಲಿ ಇವರ ಮಕ್ಕಳಿಗೂ ಸಹ ನಾವು ಝಕಾತಿನ ಹಣವನ್ನು ನೀಡಬಹುದು. ಕೊನೆಯಲ್ಲಿ ಪ್ರೀತಿಯ ಸಹೋದರರೇ, ಸಯ್ಯದ್ ಮನೆತನದವರಿಗೆ ನಾವು ಝಕಾತನ್ನು ನೀಡುವ ಹಾಗಿಲ್ಲ. ಅದೇ ರೀತಿ ಬನು ಹಾಶಿಂ ಮನೆತನದವರಿಗೆ ನಾವು ಝಕಾತನ್ನು ನೀಡುವ ಹಾಗಿಲ್ಲ. ಪ್ರೀತಿಯ ಸಹೋದರರೇ, ಈ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡು ನೀವೆಲ್ಲರೂ ಝಕಾತನ್ನು ಪಾವತಿಸಿ. ಪ್ರೀತಿಯ ಸಹೋದರರೇ, ನಾನು ನೀಡಿರ್ತಕ್ಕಂತಹ ಈ ಮಾಹಿತಿ ನಿಮಗೆ ಚೆನ್ನಾಗಿ ಅರ್ಥವಾಗಿರಬಹುದು ಎಂದು ಭಾವಿಸುತ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಈ ವಿಡಿಯೋವನ್ನು ಬಹಳಷ್ಟು ಮುಸಲ್ಮಾನರಲ್ಲಿ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.